ಇವತ್ತಿನ ಮುದ್ರೆಗಳು ಆಕಾಶ ಮುದ್ರೆ ಮತ್ತು ವರುಣ ಮುದ್ರೆ.
ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನಿವತ್ತು ನಿಮಗೆ ಒಂದೆರಡು ಒಂದು ನಾಲ್ಕು ಮುದ್ರೆದು ಹೇಳಿಕೊಟ್ಟಿದ್ದೇನಲ್ಲ, ಈಗ ಇನ್ನೆರಡು ಮುದ್ರೆದು ಇವತ್ತು ಹೇಳ್ತೇನೆ. ಇವತ್ತು ಫಸ್ಟಿಗೆ ನಾನು ಆಕಾಶ ಮುದ್ರೆ ಅದು ಹೇಗೆ ಮಾಡುವುದಂತ ತೋರಿಸ್ತೇನೆ ನೋಡಿ. ಹೆಬ್ಬೆರಳು ಮತ್ತು ಮಧ್ಯದ ಬೆರಳನ್ನು ಸೇರಿಸಿದ್ರೆ ಇದು ಆಕಾಶ ಮುದ್ರೆ ಆಗ್ತದೆ ನೋಡಿ. ಮಧ್ಯದ ಬೆರಳು ಮತ್ತೆ ಹೆಬ್ಬೆರಳನ್ನು ಸೇರಿಸಿದ್ರೆ ಇದು ಆಕಾಶ ಮುದ್ರೆ ಆಗ್ತದೆ. ಆಕಾಶ ಮುದ್ರೆ ಹೀಗೆ ಬರ್ತದೆ. ಈ ಆಕಾಶ ಮುದ್ರೆದು ಪ್ರಯೋಜನಗಳು ಏನಂತೆಲ್ಲ ಈಗ ಹೇಳ್ತೇನೆ ನಿಮಗೆ.
ಈ ಮುದ್ರೆ ಮಾಡೋದ್ರಿಂದ ಈ ಕಿವಿ ಸರಿಯಾಗಿ ಕೇಳದಿದ್ದವರಿಗೆ ಅದು ಕರೆಕ್ಟಾಗಿ ಕೇಳುವಂತೆ ಮಾಡ್ತದೆ ಈ ಮುದ್ರೆ. ಆಮೇಲೆ ಇದು ಕಿವಿ ಸೋರ್ತದಲ್ಲ ಅಂಥದಕ್ಕೆಲ್ಲ ಇದು ತುಂಬ ಒಳ್ಳೆಯದು. ಮತ್ತು ಕಿವಿಯಲ್ಲಿ ಶಬ್ದ ಥರ ಬರುತ್ತೆ ಕೆಲವರಿಗೆ, ಹಿಂಗ್ ಅಂತೇಳಿ ಗುಯ್ ಥರ ಶಬ್ದ ಬರುತ್ತೆ, ಅಂಥಕ್ಕೆಲ್ಲ ಇದು ತುಂಬ ಒಳ್ಳೆಯದಾಗ್ತದೆ ಈ ಮುದ್ರೆ ಮಾಡಿದರೆ. ಆಮೇಲೆ ರಕ್ತದ ಒತ್ತಡವನ್ನು ಇದು ಸರಿಪಡಿಸ್ತದೆ, ಹೃದಯ ಬಡಿತವನ್ನು ಸರಿಗೊಳಿಸ್ತದೆ. ಮತ್ತು ಈ ಮೈಗ್ರೇನ್ ತಲೆನೋವು ಇರುತ್ತಲ್ಲ ಅಂಥದಕ್ಕೆಲ್ಲ ಇದು ಒಳ್ಳೆಯದು. ಆಮೇಲೆ ಈ ಅತೀ ಅದು ಆಹಾರ ತಿಂದೇನಾದರೂ ತೊಂದರೆ ಇದ್ದರೆ ಜೀರ್ಣಶಕ್ತಿಯನ್ನೆಲ್ಲ ಕರೆಕ್ಟ್ ಮಾಡ್ತದೆ ಇದು. ಇದು ಎಲುಬು ಎಲ್ಲ ಒಂಥರ ಗಟ್ಟಿಯಾಗಿರುವಂತೆ ಮಾಡ್ತದೆ. ಮತ್ತು ಎಲುಬಿನಲ್ಲಿ ಕ್ಯಾಲ್ಸಿಯಂ ಕಡಿಮೆ ಇದ್ದರೆ ಅದನ್ನು ಸರಿ ಮಾಡ್ತದೆ. ಕೆಲವೊಮ್ಮೆ ಬಾಯಿ ಆ ಅಂತ ಆಕಳಿಸುವಾಗ ಅದು ಲಾಕ್ ಆಗ್ತದೆ ಕೆಲವರಿಗೆ. ಅಂಥವರು ಈ ಟೈಮ್ ಆ ಟೈಮಲ್ಲಿ ಈ ಎರಡು ಬೆರಳನ್ನು ಚಿಟಿಕೆ ಹೊಡಿತಾರಲ್ಲ, ಆ ಥರ ಚಿಟಿಕೆ ಹೊಡೆದ್ರೆ ಅದು ಕರೆಕ್ಟ್ ಆಗ್ತದೆ. ಈ ಮುದ್ರೆಯನ್ನು ದಿನದಲ್ಲಿ ಐವತ್ತು ನಿಮಿಷ ಮಾಡಿದರೆ ಅದರ ಪ್ರಯೋಜನವನ್ನು ಬೇಗನೆ ಕಾಣಬಹುದು.
ಈಗ ಎರಡನೇ ಮುದ್ರೆ Varuna mudra ಅಂತ ಹೇಳ್ತಾರೆ. ಹೆಬ್ಬೆರಳನ್ನು ಮತ್ತೆ ಕಿರುಬೆರಳನ್ನು ಜೋಡಿಸಿದ್ರೆ ಅದು ವರುಣ ಮುದ್ರೆ ಆಗ್ತದೆ. ಇಲ್ಲಿ ನೋಡಿ, ಹೆಬ್ಬೆರಳನ್ನು ಮತ್ತೆ ಕಿರುಬೆರಳನ್ನು ಜೋಡಿಸಿದ್ರೆ ವರುಣ ಮುದ್ರೆ ಆಗ್ತದೆ ನೋಡಿ. ಈಗ ನಾನು ಈ ವರುಣ ಮುದ್ರೆದು ಏನೆಲ್ಲ ಉಪಯೋಗಗಳಂತ ನಿಮಗೆ ತಿಳಿಸ್ತೇನೆ, ಆಯ್ತಾ?
ಈ ಮುದ್ರೆಯಿಂದ ಕಣ್ಣೆಲ್ಲ ಒಂಥರ ಒಣಗಿದ ಥರ ಇರ್ತದೆ, ಒಂಥರ ಶುಷ್ಕತೆ ಅಂತ ಹೇಳ್ತಾರೆ ಅದಕ್ಕೆ. ಅದು ಅಂಥದ್ದಿದ್ದರೆ ಇದನ್ನು ಮಾಡಿದರೆ ತೇವಾಂಶದಿಂದ ಕೂಡ್ತದೆ. ಆಮೇಲೆ ಅದು ನಮಗೆ ಕಣ್ಣೆಲ್ಲ ಉಜ್ಕೊಳ್ಬೇಕು ಆ ಥರ ಆಗೋದಿಲ್ಲ. ಆಮೇಲೆ ಬಾಯಿ ಒಣಗುವುದು, ಬಾಯಾರಿಕೆ ಆಗೋದು, ಗಂಟ್ಲು ಒಣಗುವುದು, ಒಣ ಕೆಮ್ಮು ಅಂಥದಕ್ಕೆಲ್ಲ ಇದು ರಾಮಬಾಣ ಅಂತ ಹೇಳ್ತಾರೆ. ಈ ಮುದ್ರೆ ಮಾಡಿದರೆ ಅಷ್ಟು ಒಳ್ಳೆಯದಾಗ್ತದೆ. ಇದು ಕಜ್ಜಿ ಮತ್ತು ಸೋರಿಯಾಸಿಸ್ ಅಂತೆಲ್ಲ ಹೇಳ್ತಾರಲ್ಲ, ಅಂಥದಕ್ಕೆಲ್ಲ ತುಂಬ ಒಳ್ಳೆಯದಾಗ್ತದೆ. ಈ ಚರ್ಮದ ಕಾಯಿಲೆ ಅದಕ್ಕೆಲ್ಲ ಒಳ್ಳೆಯದಾಗ್ತದೆ. ಮತ್ತು ಈ ಅನಿಮಿಯಾ ಅಂದರೆ ರಕ್ತ ಕಡಿಮೆ ಇರುವವರು ಈ ಮುದ್ರೆ ಮಾಡಿದರೆ ಸರಿಯಾಗ್ತದೆ. ಮತ್ತು ಮೇಯ್ನ್ ಇದು ಚರ್ಮ ಸುಕ್ಕಾಗ್ತದಲ್ಲ, ಅದು ಆಗದಂತೆ ತಡೀತದೆ. ಈಗ ವರ್ಷ ಆದಂತೆ ತೋರುವುದಿಲ್ಲ ಇದು, ಅದು ಒಳ್ಳೆಯದೊಂದಕ್ಕೆ. ಆಮೇಲೆ ಈ ಮೊಡವೆ ಎಲ್ಲವನ್ನು ಕಡಿಮೆ ಮಾಡ್ತದೆ, ಮೊಡವೆ ಆಗದಂತೆ ತಡೀತದೆ. ನಾಲಿಗೆಯಲ್ಲಿ ರುಚಿ ಆಗದಿದ್ದರೆ, ನಾಲಿಗೆ ರುಚಿ ಇರುವುದಿಲ್ಲ ಅಂಥ ಟೈಮಲ್ಲಿ ಮುದ್ರೆ ಮಾಡಿದರೆ ಕರೆಕ್ಟ್ ಆಗ್ತದೆ. ಮತ್ತು ಮೂರ್ಛೆ ರೋಗ ಇರುತ್ತಲ್ಲ, ಅದನ್ನು ಇದು ಸರಿಪಡಿಸ್ತದೆ. ಇಷ್ಟೆಲ್ಲ ಅನುಕೂಲ ಉಂಟು. ಪ್ರತಿ ಮುದ್ರೆಗಳನ್ನು ದಿನಕ್ಕೆ ಐವತ್ತು ನಿಮಿಷ ಮಾಡಿದರೆ ತುಂಬ ಒಳ್ಳೆಯದು. ಅದರದ್ದು ಪರಿಣಾಮ ಬೇಗ ಪಡಿಬೋದು. ಆಮೇಲೆ ಅದಕ್ಕೆ ಅದರ ನಂತರ ಪ್ರಾಣ ಮುದ್ರೆ ಮಾಡಿದರೆ ಬೇಗ ಅದು ಅದರ ಫಲ ಸಿಗ್ತದೆ. ಆದ್ದರಿಂದ ನೆಕ್ಸ್ಟ್ ಇದರಲ್ಲಿ ನಾನು ನಿಮಗೆ ಪ್ರಾಣ ಮುದ್ರೆ ಹೇಳಿಕೊಡ್ತೇನೆ, ಆಯಿತಾ?
akasha mudra, ವರುಣ ಮುದ್ರೆಗಳ ಪ್ರಯೋಜನಗಳು ಏನೇನಂತೇಳಿ ನೋಡಿದ್ರಿ ಅಲ್ಲ. ಇನ್ನೂ ಅನೇಕ ಮುದ್ರೆಗಳುಂಟು, ಎಲ್ಲವನ್ನು ನಿಮಗೆ ವಿವರವಾಗಿ ತಿಳಿಸ್ತೇನೆ. ಇನ್ನು ನಂದು ವಿಡಿಯೋವನ್ನು ಯಾವಾಗಲೂ ನೋಡ್ತಾ ಇರಿ, ಯಾವುದೋ ಒಂದು ವಿಡಿಯೋದಲ್ಲಿ ಅದು ಬರ್ತಾ ಇರ್ತದೆ. ಹಾಗಾಗಿ ನನ್ನ ವಿಡಿಯೋವನ್ನು ನೋಡುವುದನ್ನು ಮಿಸ್ ಮಾಡ್ಕೊಳ್ಬೇಡಿ. ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.